ಮನುಷ್ಯನ ಆಳದ ಹಿಂಜರಿಕೆಗಳನ್ನ ನೆನೆದುಕೋ, ಸಾವು ಅದನ್ನು ತನ್ನೊಂದಿಗೆ ಒಯ್ಯುವುದು. ಮನುಷ್ಯನ ಆಳದ ಅಹಂಕಾರವನ್ನ ನೆನೆದುಕೋ, ಸಾವು ಅದನ್ನು ತನ್ನೊಂದಿಗೆ ಒಯ್ಯುವುದು. ಮನುಷ್ಯನ ಆಳದ ಒಂಟಿತನವನ್ನ ನೆನೆದುಕೋ, ಸಾವು ಅದನ್ನು ತನ್ನೊಂದಿಗೆ ಒಯ್ಯುವುದು. ಮನುಷ್ಯನ ಆಳದ ಧಾರ್ಮಿಕತೆಯನ್ನ ನೆನೆದುಕೋ, ಸಾವು ಅದನ್ನು ತನ್ನೊಂದಿಗೆ ಒಯ್ಯುವುದು. ಹಿಂಜರಿಕೆ ಹಿಂಸೆಯ ರೂಪ ತಾಳಬಲ್ಲದು. ಅಹಂಕಾರ ಗೆದ್ದೇ ಗೆಲ್ಲುವೆನೆಂಬ ವಾಂಛೆಗೆ ತಿದಿಯೊತ್ತಬಹುದು. ಹಾಗೆ ಒಂಟಿತನ ಸ್ವಕೊರತೆಗಳನ್ನು ಎಚ್ಚರಿಸುವಂತಿದ್ದರೆ, ಧಾರ್ಮಿಕ ಶ್ರದ್ಧೆ ಕೊಲ್ಲುವುದನ್ನು ತಡೆಯುವಂತಿದ್ದರೆ ಯಾವುದೂ ಸಮಸ್ಯೆ ಆಗಲಾರದು. ಹಾಲಿಗಾಗಿ ಕಾಯುವ ಬೆಕ್ಕಿನಂತೆ ನಚ್ಚನೆ ಬಿಸಿಲಲ್ಲಿ ಮೈಚಾಚಿಕೊಂಡಿರುವಂತಿದ್ದರೆ ಯಾವುದೂ ಸಮಸ್ಯೆ ಆಗಲಾರದು. ಹಾಲಿಗಾಗಿ ಕಾಯುವ ಬೆಕ್ಕಿನಂತೆ ನಚ್ಚನೆ ಬಿಸಿಲಲ್ಲಿ ಮೈಚಾಚಿಕೊಂಡಿರುವಂತಿದ್ದರೆ. ಭೀಕರವೆನಿಸುವುದು ಯಾವುದು ಗೊತ್ತೇ? ಒಂದು ಊರಿನ ಬಾಗಿಲು ತೆರೆದಾಗ ಎಲ್ಲವೂ ಮಣ್ಣಾಗಿ ಬಿದ್ದಿರುವುದು. ಒಂದು ಊರಿನ ಬಾಗಿಲು ತೆರೆದಾಗ ಎಲ್ಲವೂ ಮಣ್ಣಾಗಿ ಬಿದ್ದಿರುವುದು. ತನ್ನದಲ್ಲದ ತಪ್ಪಿಗೆ, ತನಗೆ ಗೊತ್ತಿಲ್ಲದ ಕಾರಣಕ್ಕೆ, ಮುಸುಕಿನ ಧಾರ್ಮಿಕತೆಗೆ, ವೈಷಮ್ಯದ ಕೂಳತನಕ್ಕೆ, ಮುಂದೊತ್ತುವ ಹಿಂಜರಿಕೆ, ಅಹಂಕಾರ, ಒಂಟಿತನಕ್ಕೆ ಅಮ್ಮಂದಿರು, ಮಕ್ಕಳು, ಮುದುಕರು, ತರುಣರು ಮಣ್ಣಲ್ಲಿ ಮಣ್ಣಾಗಿ ಹೂತು ಹೋಗಿರುವುದು. ಅಮ್ಮಂದಿರು, ಮಕ್ಕಳು, ಮುದುಕರು, ತರುಣರು ಮಣ್ಣಲ್ಲಿ ಮಣ್ಣಾಗಿ ಹೂತು ಹೋಗಿರುವುದು. ಮನುಷ್ಯನ ಆಳದ ಕೂಳತನವನ್ನು ನೆನೆದುಕೋ, ಮನುಷ್ಯನ ಆಳದ ಕೂಳತನವನ್ನು ನೆನೆದುಕೋ, ಸಾವು ಅದನ್ನು ತನ್ನೊಂದಿಗೆ ಒಯ್ಯುವುದು. ಸಾವು ಅದನ್ನು ತನ್ನೊಂದಿಗೆ ಒಯ್ಯುವುದು.